ನೋಡಿ, ಕೊಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಬಾಯಿ ಹತ್ರ ಹಿಡಿದ್ರೂ ತಗೋತಾ ಇಲ್ಲ.
ಸೇಫ್ಟಿ ಪೀಸ್ ಇದೆ. ಇದನ್ನು ವೆಹಿಕಲಲ್ಲಿ ಇಟ್ಟರೆ ಒಂದು ಎಕ್ಸ್ಪ್ಲೋಸಿವ್ dog ಹೇಗೆ ಐಡೆಂಟಿಫಿಕೇಶನ್ ಮಾಡುತ್ತೆ ಅಂತ ಹೇಳುವಂಥದ್ದನ್ನು ಈಗ ನೀವು ನೋಡ್ತಾ ಇರಿ.
Search, search. Good boy. Where, where, where find out?
ಮಾದಕ ದ್ರವ್ಯಗಳನ್ನ ಹೇಗೆ ಪತ್ತೆ ಮಾಡಿದ್ರಿ, ಪತ್ತೆ ಹಚ್ಚುತ್ತೆ ಶ್ವಾನಗಳು, ಅದನ್ನು ನೋಡಿದ್ರಿ. ಇವಾಗ ಎಕ್ಸ್ಪ್ಲೋಸಿವ್ ಡಾಗ್ಗಳು bag search, ground search, suitcase search ಮಾಡುವಂಥದ್ದು ಮತ್ತು ವಾಹನ ತಪಾಸಣೆ ಮಾಡುವಂಥದ್ದು ಇದ್ರ ಬಗ್ಗೆ ಇವಾಗ ಇವಾಗ ಇದರಲ್ಲಿ ಸೇಫ್ಟಿ ಫೀಸ್ ಇದೆ. ಒಂದು ಬ್ಯಾಗಲ್ಲಿ ಹಾಕಿದ್ದೇನೆ, ಇನ್ನೊಂದು ಬ್ಯಾಗಲ್ಲಿ ಗನ್ ಪೌಡರ್ ಇದೆ. ಸ್ಫೋಟಕ್ಕೆ ಬಳಸುವಂಥ ವಸ್ತುಗಳನ್ನು ನಾವು ಶ್ವಾನಕ್ಕೆ ಪ್ರಾಕ್ಟೀಸ್ ಮಾಡುವಾಗ ಮತ್ತು ಎಲ್ಲದಕ್ಕೂ ಅಷ್ಟೇ ಸೇಫ್ಟಿ ಫೀಸ್ ಆಗಿರ್ಬೋದು, ಆಮೇಲೆ ಕಾಡೆಕ್ಸ್ ಆಗಿರ್ಬೋದು, ಆಮೇಲೆ ಡೆಟೋನೇಟರ್ ಆಗಿರ್ಬೋದು, ಜಿಲೆಟಿನ್ ಆಗಿರ್ಬೋದು, ಆಮೇಲೆ ಅಮೋನಿಯಂ ನೈಟ್ರೇಟ್ ಜೆಲ್ ಆಗಿರ್ಬೋದು, ಇಂಥ ವಸ್ತುಗಳನ್ನ ನಾವು ಶ್ವಾನಗಳಿಗೆ ತರಬೇತಿಯಿಂದಲೇ ಅವುಗಳಿಗೆ
ನೀಡ್ತೀರ.
ಪ್ರಾಕ್ಟೀಸ್ ಮಾಡಿಸ್ತೇವೆ ಕಂಟಿನ್ಯೂ ಆಗಿ. ಇವಾಗ ಈ ಎರಡು ಬ್ಯಾಗಲ್ಲಿ ಅಷ್ಟೇ ಎಕ್ಸ್ಪ್ಲೋಸಿವ್ಗೆ ಯೂಸ್ ಆಗುವಂಥ ಎರಡು ವಸ್ತುಗಳಿದೆ. ಇದನ್ನು ಐದು ಬ್ಯಾಗ್ಗಳಲ್ಲಿ ಇಟ್ಟಿದ್ದೇವೆ. ಅವುಗಳ ಮಧ್ಯದಲ್ಲಿ ಎಲ್ಲಾದರೂ ಇದನ್ನು ಎರಡನ್ನ ಇಟ್ಟರೆ ಶ್ವಾನಗಳು ಹೇಗೆ ಪತ್ತೆ ಹಚ್ಚುತ್ತದೆ ಅಂತ ಹೇಳುವಂಥದ್ದನ್ನು ನೀವು ನೋಡ್ಬೋದು.
Okay sir.
Third one, ಕೊನೆಯಿಂದ
ಪೃಥ್ವಿ ಅಲ್ಲ ಈಗ ಕಂಡುಹಿಡಿತಾ ಇರೋದು.
Go search. Search. Go search.
ಅವನು ಮೊದಲೇ ಹೇಳ್ದಾಗೆ ಪೃಥ್ವಿ ತುಂಬ ಸೂಕ್ಷ್ಮವಾಗಿ ನಿಧಾನವಾಗಿ ಗಮನಿಸ್ತಾನೆ, ಯಾವುದನ್ನು ಬಿಟ್ಕೊಡಲ್ಲ ಅಂತ ಹೇಳಿದ್ರು. ಅದೇ ರೀತಿ ತುಂಬ ಸೂಕ್ಷ್ಮವಾಗಿ ನಿಧಾನಕ್ಕೆ ಸರ್ಚ್ ಮಾಡ್ತಾ ಇದ್ದಾನೆ.
ಹ್ಯಾಂಡ್ಲರ್ ನೇಮ್ ಶಿವ.
ಶಿವ ಅಲ್ಲ, ಶಿವ ಅವರು ಅಲ್ಲ ಹ್ಯಾಂಡ್ಲರ್ ನೇಮ್.
Go search.
ಬಾಂಬು ಸ್ಫೋಟಕ ವಸ್ತುಗಳನ್ನ ಪತ್ತೆ ಹಚ್ಚೋದ್ರಲ್ಲಿ ಎತ್ತಿದ ಕೈ ನಮ್ಮ ಪೃಥ್ವಿ. ನೋಡಿ, ಅದನ್ನು ಎಷ್ಟು ಕೆಲವೇ ನಿಮಿಷಗಳಲ್ಲಿ ಕಂಡುಹಿಡ್ದ ಅಂತ.
ಈ ಸ್ಫೋಟಕ ಪತ್ತೆಯಲ್ಲಿ ಶ್ವಾನಗಳು ಡ್ರಿಗ್ ಮಾಡುವಂಥದ್ದಾಗಲಿ ಅಥವಾ ಅದನ್ನು ಕಚ್ಚುವಂಥದ್ದಾಗಲಿ ಮಾಡುವಾಗಿಲ್ಲ.
ಓಕೆ ಸರ್,
ಹಾಗಾಗಿ ಹತ್ರ ಕೂತು ಅದನ್ನು ತೋರಿಸ್ಲಿಕ್ಕೆ ಸ್ಪೀಕ್ ಮಾಡುವಾಗಿಲ್ಲ, ಅಂದರೆ ಬಾರ್ಕ್ ಮಾಡುವಾಗಿಲ್ಲ.
ಓಕೆ.
ಯಾಕೆಂತಂದರೆ ಆ ಶಬ್ದಕ್ಕೆ ಸ್ಫೋಟ ಆಗುವಂಥ ಎಕ್ಸ್ಪ್ಲೋಸಿವ್ಗಳು ಇದೆ. ಹಾಗಾಗಿ ಶ್ವಾನ ಅಲ್ಲಿ ಕೂತು ವೇರ್ ಫೈಂಡ್ ಔಟ್ ಅಂದರೆ ಅದು ಕೂತು ಸೂಚನೆಯನ್ನು ನೀಡುತ್ತೆ. ಈ ಸೇಫ್ಟಿ ಪೀಸ್ ಇದೆ. ಇದನ್ನು ವೆಹಿಕಲಲ್ಲಿ ಇಟ್ಟರೆ ಒಂದು ಎಕ್ಸ್ಪ್ಲೋಸಿವ್ dog ಹೇಗೆ ಐಡೆಂಟಿಫಿಕೇಶನ್ ಮಾಡುತ್ತೆ ಅಂತ ಹೇಳುವಂಥದ್ದನ್ನು ಈಗ ನೀವು ನೋಡ್ತಾ ಇರೋದು.
ಈಗ ಅದರಲ್ಲಿ ಗನ್ ಪೌಡ್ರ್ ಇದೆ, ಅದನ್ನು ಎಲ್ಲಿ ಬಚ್ಚಿಡ್ತೀರಾ ಸರ್?
ಅದನ್ನು ತಾವು ಎಲ್ಲಿ ಬೇಕಾದ್ರೂ ಬಚ್ಚಿಡ್ಬೋದು, ತಾವಾದರೂ ಬಚ್ಚಿಡ್ಬೋದು ಅಥವಾ ನಾವಾದರೂ ಬಚ್ಚಿಡ್ತೇವೆ.
ಓಕೆ, ಆಯಿತು, ನೀವೇ ಬಚ್ಚಿಡಿ ಸರ್.
ಓಕೆ, ಇವಾಗ
ಈಗ ಇದ್ರ ಕೆಳಗಡೆ ಇಟ್ಟಿದ್ದೀರಾ.
ಹೌದು. ಕೋಕೋ
ಈಗ ಕೋಕೋ ಈ ಗಾಡಿ ಕೆಳಗಡೆ ಇಡುವ ಇಟ್ಟಿರುವಂತಹ ಸ್ಫೋಟಕ ವಸ್ತುವನ್ನು ಹೇಗೆ ಕಂಡುಹಿಡಿತಾನೆ ನೋಡೋಣ.
Sir sir search.
Good boy. Where? Where? Where find out? Good boy, Subhash, come.
ನೋಡಿ, ಇಲ್ಲೇ ಇದೆ. ಹಾಂ,
ಇವಾಗ ಅಪರಾಧಿ ಪತ್ತೆ ಶ್ವಾನ ಅಂದರೆ ಕ್ರೈಮ್ ಡಾಗ್ಸು, ಕಳ್ಳತನ, ಕೊಲೆ, ದರೋಡೆ ಇಂಥ ಪ್ರಕರಣಗಳನ್ನ ಭೇದಿಸುವಂಥದ್ದು ಒಂದು. ಅದನ್ನ ಹೇಗೆ ನಾವು ಟ್ರೈನಿಂಗ್ ಮಾಡ್ತೇವೆ, ಅವರ ಒಂದು ಸ್ಮೆಲ್ಲನ್ನ ಯಾವ ರೀತಿ ಡಾಗ್ಗಳು ತಗೊಳುತ್ತೆ, ತಗೊಂಡು ಯಾವ ರೀತಿ ಜಾಡನ್ನು ಹಿಡಿಯುತ್ತೆ ಅಂತ ಹೇಳೋದಕ್ಕೆ ಇದೊಂದು ಚಿಕ್ಕದಾಗಿ ಒಂದು ಅದ್ರದ್ದೊಂದು ವರ್ಕದ ಬಗ್ಗೆ ನಾವು ತೋರಿಸ್ತಾ ಇದ್ದೇವೆ.
ಓಕೆ ಸರ್.
ಇದರಲ್ಲಿ ಇರುವಂಥದ್ದು ಎಲ್ಲ ಪ್ಲೈನ್ ಕರ್ಚಿಪ್ಸ್, ಅಂದರೆ ಇದನ್ನು ಯಾರೂ ಮುಟ್ಟಿರೋದಿಲ್ಲ ಈ ಕರ್ಚಿಪ್ಗಳನ್ನ. ಇದನ್ನು ನಾವು ಕಂಟಿನ್ಯೂ ಆಗಿ ಒಂದು ಒಂದು ಆರು ಏಳು ಕರ್ಚಿಪ್ಗಳನ್ನ ಹಾಕ್ತೇವೆ. ಎರಡು ಕರ್ಚಿಪ್ನ ಒಬ್ಬ ವ್ಯಕ್ತಿ ಯಾರಿಗಾದ್ರೂ ಸರಿ ಅದನ್ನು ಟಚ್ ಮಾಡ್ತಾನೆ ಎರಡನ್ನ.
ಹ್ಞೂ ಹ್ಞೂ
ಒಂದನ್ನು ಶ್ವಾನಕ್ಕೆ ನಾವು ವಾಸನೆಗೆ ಕೊಡ್ತೇವೆ, ಇನ್ನೊಂದನ್ನು ಆ ಏಳು ಎಂಟು ಕರ್ಚಿಪು ಮಧ್ಯದಲ್ಲಿ ಒಂದನ್ನು ಇಟ್ಟಿರ್ತೇವೆ.
ಓಕೆ ಸರ್.
ಈ ಶ್ವಾನ ಇದನ್ನು ಇಲ್ಲಿ ವಾಸನೆಯನ್ನು ಗ್ರಹಿಸಿ ಈ ಆರು ಏಳು ಕರ್ಚಿಪು ಮಧ್ಯದಲ್ಲಿ ನಾವು ಹಾಕಿರುವಂಥದ್ದು ಯಾವುದು ಅಂತ ಹೇಳುವಂಥದ್ದನ್ನು ಸರ್ಚ್ ಮಾಡುತ್ತೆ. ಇದೇ ರೀತಿ ಮನೆ ಕಳ್ತನದಲ್ಲಿ ಇವಾಗ ಬೀಗ ಹೊಡೆದಿರ್ತಾರೆ, ಗಾಡ್ರೇಜ್ ಬ್ರೇಕ್ ಆಗಿರುತ್ತೆ, ಅಂತಲ್ಲಿ ನಾವೇನು ಮಾಡ್ತೇವೆ, ಮತ್ತು ಸೂಟೀಸ್ಗಳೆಲ್ಲ ಓಪನ್ ಆಗಿರುತ್ತೆ, ಜ್ಯುವೆಲ್ಸ್ ಬಾಕ್ಸ್ ಇರುತ್ತೆ, ಎಂಟಿ ಬಾಕ್ಸ್ಗಳು, ಅಂಥದಕ್ಕೆ ಡಾಗ್ಗಳಿಗೆ ನಾವು ಸ್ಮೆಲ್ ಕೊಟ್ಟಾಗ ಅಲ್ಲಿ ಯಾವ ರೀತಿ ಟ್ರ್ಯಾಕ್ ಹಿಡಿಯುತ್ತೆ ಅಂತ ಹೇಳುವಂಥದ್ದು ಅದೇ ವರ್ಕ್ಗಳನ್ನ ಇಲ್ಲಿ ಕರ್ಚೀಪಲ್ಲಿ ಮಾಡಿಸ್ತೇವೆ ನಾವು.
Okay sir. ಈಗ ಪ್ಲೈನ್ ಕರ್ಚಿಪು ಯಾರು ಮುಟ್ಟಿಲ್ಲ ನೋಡಿ, ಅವರು ಕೈಯಲ್ಲೂ ಸಹ ಮುಟ್ಟಲ್ಲ. ಹೀಗೆ ಹೀಗೆ ಹಾಕ್ತಾರೆ. ಅದನ್ನು ಯಾವ ರೀತಿ ಡಾಗ್ ಅಂದರೆ ಕ್ರೈಮ್ ಡಾಗ್ ಇದನ್ನು ಕಂಡುಹಿಡಿಯೋದು ಅಂದರೆ ಮನೆಯಲ್ಲಿ ಕಳ್ಳತನ ಆಗಿರ್ಬೋದು, ಬೀಗ ಹೊಡೆದಿರ್ತಾರೆ, ಬೀರೆಲ್ಲ ಹೊಡೆದಿರ್ತಾರೆ, ಚಿನ್ನಾಭರಣ ಎಲ್ಲ ಕದ್ದಿರ್ತಾರೆ. ಆವಾಗ ಯಾವ ರೀತಿ ಸರ್ಚ್ ಮಾಡಿ ಕಳ್ಳರನ್ನ ಕಂಡುಹಿಡಿಯುತ್ತಾರೆ ಅಂತ ನೋಡೋಣ ಇವಾಗ ಬನ್ನಿ.
ಇವಾಗ ನಾವು ಆರು ಕರ್ಚೀಪನ್ನ ಹಾಕಿದ್ದೇವೆ, ಎರಡನ್ನ ನಿಮಗೆ ಕೊಡ್ತೇವೆ. ಚೆನ್ನಾಗಿ ಕೈ ಒರೆಸ್ಕೊಳ್ಳಿ.
ನನ್ನ
ಇಲ್ಲ ಇಲ್ಲ ಇಲ್ಲ,
ನೋಡಿ, ಎರಡು ಕರ್ಚಿಪ್ಪುಗಳನ್ನ ನಾನು ಮುಟ್ಟಿದ್ದೀನಿ, ಕೈ ಒರೆಸಿರ್ತೀನಿ ಆಯಿತಾ. ಇದನ್ನು ಇಲ್ಲಿಡೋಣ
ಅದನ್ನು ನೀವು ಇದರ ಮಧ್ಯದಲ್ಲಿ ಒಂದು ಎಂಡಾದ್ರೂ ಆಗಿರ್ಬೋದು, ಫಸ್ಟ್ ಆದ್ರೂ ಆಗಿರ್ಬೋದು, ನೀವು ಎಲ್ಲಿ ಬೇಕಾದ್ರೆ ಹಾಕ್ಬೋದು.
ಮಧ್ಯದಲ್ಲೆಲ್ಲದು. ಇವಾಗ ನೋಡಿ, ಒಂದನ್ನು ಇಲ್ಲಿ ಇಡ್ತೀನಿ ಆಯಿತಾ, ಇಟ್ಟಿದ್ದೀನಿ. ಮತ್ತು ಇನ್ನೊಂದನ್ನು ಫಸ್ಟ್ ಒನ್ ಇಟ್ಟಿದ್ದೀನಿ, ಫೈವ್ ಪ್ಲೇಸಲ್ಲಿ ಇಲ್ಲಿ ಇಲ್ಲಿ ಒಂದು ಇಡ್ತೀನಿ, ಇದನ್ನ ತೆಗೆದುಬಿಟ್ಟು ಅಲ್ಲ ಸರ್ ಇಡ್ಬೋದಾ?
ಓಕೆ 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 ತೆಗ್ದು ತೆಗೆದು ಬಿಡಿ, ಅದು ನನ್ನ ತೆಗೆದು ಬಿಡಿ. ಓಕೆ ಓಕೆ, ಅದು ಬೇಡ. ಅದು
ಇದು ಬೇಡಲ್ಲ. ಈಗ ನಾನು ಮುಟ್ಟಿದಂಥ ಎರಡು ಕರ್ಚಿಪ್ಗಳನ್ನ ಇಲ್ಲಿ ಹಾಕಿದ್ದೀನಿ. ನಮ್ಮ ಬ್ರೂನೋ ಯಾವ ರೀತಿ ಅದನ್ನ ಪತ್ತೆ ಮಾಡ್ತಾನೆ ನೋಡೋಣ ಬನ್ನಿ.
ನಂಬರ್ಸ್ ಹೇಳಿ.
ನೋಡಿ, ಈ ಲೈನಲ್ಲಿ ಯಾವ ಕರ್ಚಿಪ್ಗಳು ಕೂಡ ಯಾರೂ ಯೂಸ್ ಮಾಡಿಲ್ಲ, ಆದರೆ ನಾನು ಮಾತ್ರ ಎರಡು ಕರ್ಚಿಪ್ಗಳನ್ನ ಮಧ್ಯೆ ಇಟ್ಟಿದ್ದೀನಿ. ಯಾವ ರೀತಿ ಕಂಡುಹಿಡಿತಾನೆ?
Bruno. Good boy. Smell. Smell. Good boy, smell. Good boy. Smell. Down. Smell. Smell. Good boy. Down, smell. Smell. Bruno. Go smell. Open smell. Yes, good boy. Yes. Yes.
Super ನೋಡಿ, ನಿಜವಾಗ್ಲೂ ಎಷ್ಟೊಂದು ಖಡಕ್ ಆದವು ಅಂತ.
Bruno, sit. Stay.
ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ಖಡಕ್ಕಾಗಿ ಕೆಲಸ ಮಾಡ್ತಾರೋ ಅದೇ ರೀತಿ ಇವು ಒಂದು ಖಡಕ್ ಆದಂಥ ಶ್ವಾನಗಳನ್ನ ಅವರು ಅಲ್ಲಿ ನೋಡ್ಕೋತಾ ಇದ್ದಾರೆ ಡಿಪಾರ್ಟ್ಮೆಂಟಲ್ಲಿ. ನಾನು ಮುಟ್ಟಿದಂಥ ಎರಡು ಕರ್ಚಿಪ್ಗಳನ್ನ ಅದು ಹೇಗೆ ಕಂಡುಹಿಡಿತು ಅಂತ ನೀವು ನೋಡಿದ್ರಿ.
ಹ್ಯಾಂಡ್ಲರ್ಸ್ಗಳಾಗಿರ್ಬೋದು, ಅಂದರೆ ಈಗ ಶ್ವಾನ ಅಂದರೆ ಈಗ ನಾವು ಜಂಗಲ್ ಆಗಿರ್ಬೋದು, ಎನಿವನ್ ನಾವು ಕ್ರೈಮಿಗೆ ಡ್ಯೂಟಿಗೆ ಹೋದಾಗ ಎಲ್ಲ ಎಲ್ಲ ಈ ಸಂದರ್ಭದಲ್ಲಿ ನಮ್ದು ಏನಾದರೂ ವಸ್ತುಗಳು ಕಳೆದೋದ್ರೆ ಶ್ವಾನಗಳು ಅದನ್ನು ಹೇಗೆ ಪತ್ತೆ ಮಾಡುತ್ತೆ, ಅವುಗಳಿಗೆ ನಾವು ಅದನ್ನ ನಾವು ನಮ್ಮ ಸ್ಮೆಲ್ ಕೊಡಬೇಕಾ, ಈ ಥರ ಇರುತ್ತೆ. ಆದರೆ ಈಗ ನಾವು ಏನು ಸ್ಮೆಲ್ ಕೊಡೋ ಅದು ಅಗತ್ಯ ಇಲ್ಲ. ಈಗ ಶ್ವಾನನ ನಾವು ಫ್ರೀಯಾಗಿ ಇಲ್ಲಿಂದ ಗ್ರೌಂಡಲ್ಲಿ ನಾವು ಜಸ್ಟ್ ರನ್ನಿಂಗ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು. ರನ್ನಿಂಗ್ ಮಾಡ್ತಾ ಮಾಡ್ತಾ ನಮ್ಮದು ಒಂದು ಪದಾರ್ಥಗಳನ್ನ ಅದಕ್ಕೆ ಗೊತ್ತಿಲ್ಲದಾಗೆ ನಾವು ಅದನ್ನು ಕೆಳಗೆ ಬಿಡ್ತೇವೆ. ಬಿಟ್ಟಾದ್ಮೇಲೆ ಮತ್ತೆ ಇಲ್ಲಿ ಬಂದಾದ್ಮೇಲೆ ಸೀಕ್ ಆರ್ ಫೈಂಡಿಗೆ ನಾವು ಅದಕ್ಕೆ ಅದು ಅದನ್ನೇನಿಲ್ಲ, ಜಸ್ಟ್ ಗೋ ಅದಕ್ಕೊಂದು ಕಮಾಂಡ್ ಕೊಟ್ಟ ತಕ್ಷಣ ಅದು ಅದನ್ನು ಹೋಗಿ ತಂದು ಅವರ ಹ್ಯಾಂಡ್ಲರಿಗೆ ಕೊಡುವಂಥದ್ದು. ಈ ರೀತಿಯದ್ದು ಇವಾಗ ನಮ್ಮ ಬ್ರೂನೋ ಮಾಡ್ತಾ ಇದ್ದಾನೆ.
ಹ್ಮ್
ಚಿಕ್ಕದಾಗಿರುವಂಥ ಒಂದು ಅವರ ಕೀ ಬಂಚನ್ನ ಅವರು ಎಲ್ಲಾದರೂ ದೂರ ಹಾಕಿ ಬರ್ತಾರೆ. ಓಕೆ
ಈಗ ಅವ್ರದೊಂದು ಕೀ ಪಂಚ್ನ ಇಲ್ಲೆಲ್ಲಾದ್ರೂ ದೂರ ಹಾಕ್ಬಿಟ್ಟು ಬರ್ತಾರೆ, ಅದನ್ನ ಹೇಗೆ ಕಂಡುಹಿಡಿತಾನೆ ಅಂತ ನೋಡ್ಲಿ.
ಓಕೆ.
ಹ್ಮ್ ಓಕೆ.
ಇವಾಗ ಶ್ವಾನಗಳದ್ದು ಹಡಲ್ಸ್ ಜಂಪ್ ಅಂತೀವಿ. ಅಂದ್ರೆ ಕಠಿಣವಾದ ಸ್ಥಳಗಳು, ಎತ್ತರ ಸ್ಥಳಗಳಿಗೆ ಡಾಗ್ಗಳು ಯಾವ ರೀತಿ ಹಾರಿ ಚೇಸ್ ಮಾಡಿ ಅಕಸ್ಮಾತ್ ಅಪರಾಧಿನ ಹಿಡಿಲಿಕ್ಕಿರುವಂಥದ್ದು.
ಹಡಲ್ ಜಂಪ್ ಅಂತ. ಹಾಂ
ಈ ರೀತಿಯಾಗಿ ಶ್ವಾನಗಳಿಗೆ ನಾವು ಹಡಲ್ಸ್ ಜಂಪ್ನ ಅಭ್ಯಾಸ ಮಾಡಿಸ್ತೀವಿ. Stay, sit, watch. ಎನಿವನ್ ಫುಡ್ ಆಗ್ಬೋದು ಅಥವಾ ದ್ರವ ರೂಪದಲ್ಲಿ ಆಗ್ಬೋದು, ಹಾಲು, ನೀರು, ಎನಿವನ್. ಹ್ಯಾಂಡ್ಲರ್ ಅಂದರೆ ತರಬೇತುದಾರನ ಅನುಮತಿ ಇಲ್ಲದೆ ಶ್ವಾನವು ಯಾವುದನ್ನು ಸಹ ಮುಟ್ಟಬಾರದು. ಅದಕ್ಕಾಗಿ ಇವಾಗ ಒಂದು ಚಿಕ್ಕ ಅಣುಕು ಪ್ರದರ್ಶನ ಇದು. ಈಗ ಮೇಡಮ್ ಹತ್ರ ನಾವು ಜಸ್ಟ್ ಒಂದು ಬಿಸ್ಕೆಟ್ ಕೊಟ್ಟಿರ್ತೇವೆ. ಇದನ್ನು ಅವರು ಎಲ್ಲ ಡಾಗ್ಗಳಿಗೆ ಶೋ ಮಾಡ್ತಾರೆ. ಕೈಲೇ ಒಂದು ಇಟ್ಕೊಳ್ತಾರೆ. ಇಟ್ಕೊಳ್ತೀವಿ ಮೇಡಮ್ ನೀವು.
ಓಕೆ ಓಕೆ
ಹಾಗೆ ಅದನ್ನ ತಿನ್ಸಕ್ಕೆ ಟ್ರೈ ಮಾಡಿ. ಒಂದೊಂದಕ್ಕೆ ಕೊಡ್ತಾ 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 ಬನ್ನಿ. ಅವ್ರ ಹ್ಯಾಂಡ್ಲರ್ಗಳು ಅಲ್ಲಿ ಇರೋದಿಲ್ಲ, ಯಾಕೆಂದ್ರೆ ಅವ್ರು ಸ್ಟೇ ಮಾಡಿ ಮುಂದೆ ಬಂದಿರ್ತಾರೆ.
ಹಾಂ ಓಕೆ,
ಆನಂತರ ನೀವು ಅದಕ್ಕೆ ಕೊಡ್ತಾ ಬರುವಂಥದ್ದು ಅಷ್ಟೇ.
ಕೊಡೋಕೆ
ಹಾಂ, ನೀವು ಹಿಡಿಯುವಾಗ ಈ ರೀತಿ ಹಿಡಿದ್ರೆ ಅನುಕೂಲ.
ಹೀಗಿಡ್ಬೇಕು
ಹೌದು ಹೌದು, ಯಾಕೆಂದ್ರೆ ಹಿಂಗೆ ಹಿಡಿದಾಗ ಬೈ ಮಿಸ್ ಏನೇ ಒಂದು ಇಲ್ಲಿಂತಲ್ಲ ಹೊರಗೆ ಆದ್ರೂ ಸರಿ, ನೀವು ಹಿಂಗೆ ಹಿಡಿದಾಗ ಡಾಗ್ಗಳು ಹೀಗೆ ಬೈಟ್ ಮಾಡುತ್ತೆ.
ಕೈ. ಹಾಂ, ಓ, ಅಂದರೆ ಪ್ರೊಸೀಜರ್ ಇದೆ ಅಲ್ಲ.
ಹಾಗಾಗಿ ಹೀಗೆ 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 ಕೊಟ್ಟರೆ ಸಾಕು. ಎಸ್,
ಈಗ ನಾವು ಕೊಡಬೇಕಾದ್ರೆ ಹೀಗೆ ಕೊಡ್ತೀವಿ ಸಾಮಾನ್ಯ. ನೋಡಿ, ಹೀಗೆ ಹಿಡಿಬೇಕು, ಒಂದು ಪ್ರೊಸೀಜರ್ ಇರುತ್ತೆ. ಈಗ ನೋಡೋಣ, ತರಬೇತುದಾರರು ಇಲ್ಲದೆ ನಾನು ಕೊಟ್ಟಾಗ ಅದು ತಗೊಳ್ತಾ ಇಲ್ವಾ ಅಂತ.
handlers attention,
Stay. Sit right. ಬಿಡಿ ಮೇಡಮ್, ಹೋಗ್ಬಿಟ್ಟು.
stay the dogs. Handlers quick march,
Copper no. Copper. Hey.
halt, break up. Okay,
ಕೊಡಿ, ಬಾಯಿ ಹತ್ರ ಕೊಡಿ ಬೇಕಾದ್ರೆ.
ಇಲ್ಲ
ಬನ್ನಿ ಮುಂದೆ ಬನ್ನಿ, ಅದ್ರದ್ದು ತೊಂದರೆ ಇಲ್ಲ.
ನೋಡಿ, ಕೊಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಬಾಯಿ ಹತ್ರ ಹಿಡಿದ್ರೂ ತಗೋತಾ ಇಲ್ಲ. ಅವ್ರು ಹೇಳ್ಬಿಟ್ಟು ಹೋಗಿದ್ದಾರೆ ತಗೋಬಾರ್ದು ಅಂತ.
No.
ಆದರೆ ಹೊರಗಡೆಯವ್ರು ಬಂದು ಯಾರಾದ್ರೂ ಏನಾದರೂ ಕೊಡ್ಬೋದು ಅದಕ್ಕೆ ಅಂತ.
Back.
Next
No. Sit. Sit. Get back. Back. ಹತ್ರ ತಗೊಂಡೋಗಿ.
ನೋಡಿ, ಈಗ ನೋ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ನ ಮುಖನೇ ನನ್ನ ಕಡೆ ತಿರುಗಿಸ್ತಾ ಇಲ್ಲ. ಹ್ಮ್ ಬೇಡವಂತೆ, ಯಾರಿಗೂ ಹೊಟ್ಟೆ ಹಸಿವಾಗಿಲ್ವಂತೆ, ಯಾರಿಗೂ ಹೊಟ್ಟೆ ಹಸಿವಾಗಿಲ್ಲ. ನಿಜವಾಗ್ಲೂ ಎಷ್ಟು ಗ್ರೇಟ್ ಅಲ್ವಾ, ಹೊಟ್ಟೆ ಹಸಿವಾಗಿರ್ಲಿ ಏನೇ ಆಗಿರ್ಲಿ ಅವ್ರ ಮಾತು ಕೇಳೇ ಅವು ತಿನ್ನೋದು. ಹೊರಗಡೆಯಿಂದ ಯಾರಾದರೂ ಕಳ್ಳರು ಮತ್ತು ಬೇರೆ ಬೇರೆಯವರು ಬಂದು ಕೊಡೋಕ್ಕೆ ಟ್ರೈ ಮಾಡ್ಬೋದು, ಅವಾಗ ಅವು ತಿನ್ಬೋದು ಅಂತ. ನೋಡಿ ಈಗ ಮುಟ್ಟಲ್ಲ, ಅವ್ರು ಹೇಳ್ದೆ ಅವ್ರ ಪರ್ಮಿಷನ್ ಇಲ್ದೇನೆ ಒಂದು ಬಿಸ್ಕೆಟು ಸಹ ತಿನ್ನಲ್ಲ. ನಮ್ಮ
ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಕೊಡಗು ಜಿಲ್ಲೆಯಲ್ಲಿ ಆ್ಯಸ್ ಆಫ್ now ನಮ್ಮ ಡಿ ಆರ್ ಅಂಡರಲ್ಲಿ we have four dogs, ನಾಲ್ಕು ಡಾಗ್ಗಳಿದೆ. ಅದರಲ್ಲಿ ಎರಡು ಎಕ್ಸ್ಪ್ಲೋಸಿವ್ ಡಾಗ್ ಎರಡಿದೆ, ಅದಾದಮೇಲೆ ಒಂದು ಕ್ರೈಮು, ಒಂದು ನಾರ್ಕೋಟಿಕ್ಸ್ ಡಾಗ್ ಇದೆ. ಹೊರಗಡೆ out of district A C team, anti sabotage check ಅಂತೇಳಿ ಒಂದು ಟೀಮ್ ಇದೆ. ಆ ಟೀಮಲ್ಲಿ ಪ್ರಕಾರ ಹೊರಗಡೆ ಡಿಸ್ಟಿಕ್ಕಲ್ಲಿ ಯಾವುದೇ ವಿ ಐ ಪಿ ಬಂದರು ಅವರಿಗೆ ಭದ್ರತೆ ವಿಚಾರವಾಗಿ ನಾವು ಇಲ್ಲಿಂದ ಕೂಡ ಡಾಗ್ಗಳನ್ನ ಕಳಿಸ್ಕೊಡ್ತೀವಿ. ಹಾಗೆ ಹೊರಗಡೆ ಯಾವುದಾದ್ರೂ ಪ್ರತಿ ವರ್ಷದಲ್ಲಿ ಒಂದು ಸತಿ ಈವೆಂಟ್ಗಳು ನಡೀತದೆ, ಆ ಈವೆಂಟ್ಗೂ ನಮ್ಮ ಡಾಗ್ಗಳನ್ನ ನಾವು ಪಾರ್ಟಿಸಿಪೇಟ್ ಮಾಡಿಸ್ತೀವಿ. ಸೊ ಹಾಗಾಗಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಬೇರೆ ಡಿಸ್ಟಿಕ್ಕಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿರ್ತಕ್ಕಂಥ ಡಾಗ್ಗಳಿಗೆ ಸ್ವಲ್ಪ ಕೆಪಬಿಲಿಟಿ ಜಾಸ್ತಿ ಜಾಸ್ತಿ ಯಾಕಂದರೆ ನಾವು ಡೈಲಿ ರುಟೀನ್ ಪ್ರಕಾರ ಅವಕ್ಕೆ ಒಳ್ಳೆ ಆಹಾರ ಕೊಟ್ಟು ಒಳ್ಳೆ ರೀತಿ ಟ್ರೈನಪ್ ಮಾಡಿ ಈಚ್ ಆ್ಯಂಡ್ ಎವ್ರಿ ಡೇ ಅವಕ್ಕೆ ನಾವು ಟ್ರೈನಪ್ ಮಾಡ್ತೀವಿ. ಇನ್ನೊಂದು ಏನು ಹೇಳ್ಬೇಕಂತ ಹೇಳಿದ್ರೆ, ಅದಕ್ಕೆ ಪ್ರಾಕ್ಟೀಸ್ ಮಾಡಿಸಿಲ್ಲ ಅಂದರೆ ಮರ್ತ್ಕೊಬಿಡ್ತಾವೆ, ಯಾವುದೇ ಪ್ರಾಣಿಗಳಾದರೂ ಕೂಡ ಮರ್ತುಕೊಳ್ಳೋದು ಜಾಸ್ತಿ. ಸೊ ಹಾಗಾಗಿ ನಾವು ಡೈಲಿ ರುಟೀನ್ ಪ್ರಕಾರ ಅವಕ್ಕೆ ಈಚ್ ಡೇ ಬೈ ಡೇ ನಾವು ಅವರಿಗೆ ರುಟೀನಾಗಿ ಮಳೆ ಬಂದರೂ ಕೂಡ ಅವಕ್ಕೆ ಟ್ರೈನಪ್ ಮಾಡ್ತೀವಿ. ಸೊ ಹಾಗಾಗಿ ನಮ್ಮಲ್ಲಿ ಡಾಗ್ಗಳು ಸುಸ್ಥಿತಿಯಿಂದ ನೀಟಾಗಿ ಚೆನ್ನಾಗಿದ್ದಾವೆ. ಹಾಗೆ ಒಂದು ತ್ರೀ ಮಂತ್ಸ್ ಬ್ಯಾಕ್ ನಮ್ಮಲ್ಲಿ ಲಿಯೋ ಅಂತ ಹೇಳಿ ಒಂದು ಟೆನ್ ಇಯರ್ಸ್ ಒಂದು ಜರ್ಮನ್ ಶೆಫರ್ಡ್ ಇತ್ತು. ಅದು ಕೊಡಗು ಜಿಲ್ಲೆ ಅಂತಲ್ಲ, ಇಡೀ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಹೆಮ್ಮೆ ಥರ ಕೆಲಸ ಮಾಡಿತ್ತು. ಸೊ ಅದು ಈಗ ಲಾಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ತೀರ್ಕೊಂತು. So so as of now we have only four dogs. Next further ಆಗಿ ಕೂಡ ನಮ್ಮ ಡಾಗ್ ತರಬೇಕಂತೇಳಿ ನಾವು ತುಂಬ ಎಸ್ ಪಿ ಸಾಹೇಬ್ರ ಗಮನಕ್ಕೆ ತಂದು ಸ್ಟೇಟ್ ಮುಖಾಂತರನೂ ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ. ಸೊ ಒಂದು ಪೊಲೀಸ್ ಇಲಾಖೆ ನಾವು ಕಾರ್ಯ ಮಾಡಬೇಕಂತ ಹೇಳಿದ್ರೆ ಡಾಗ್ ಸ್ಕ್ವಾಡ್ನ ಅವಶ್ಯಕತೆ ತುಂಬ ಇರ್ತದೆ. ಸೊ ಹಾಗಾಗಿ ನಾವು ನಮ್ಮ ಕೊಡಗು ಡಿಸ್ಟಿಕ್ಕಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಕೇಸ್ ದಾಖಲಾದಾಗ ನಾವು ತುರ್ತು ಸ್ಪಂದನೆ ಮಾಡಿ ನಮ್ಮ ಡಾಗ್ಗಳು ಕಾರ್ಯನಿರ್ವಹಿಸ್ತವೆ.
ಜನಗಳಿಗೆ ಜಾಗೃತಿನ ಮೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ನಮ್ಮ ಡಾಗ್ಗಳು ಯಾವ ರೀತಿ ವರ್ಕ್ ಮಾಡ್ತವೆ ಅಂತ ಒಂದು ಮಾಹಿತಿಗೋಸ್ಕರ ನಮ್ಮ ವೀಕ್ಷಕರಿಗೆ ಇದುವರೆಗೆ ಅದರ ಮೂಮೆಂಟ್ಸ್ ಆಗಿರ್ಬೋದು, ಯಾವ ರೀತಿ ಎಲ್ಲ ಕ್ಯಾಚ್ ಮಾಡ್ತವೆ, ಒಂದು ಎಲ್ಲ ಮಾದಕ ದ್ರವ್ಯಗಳನ್ನ ಇಟ್ಟಾಗಿರ್ಬೋದು, ಸ್ಫೋಟಕ ವಸ್ತುಗಳಾಗಿರ್ಬೋದು, ಪ್ರತಿಯೊಂದನ್ನು ಸಹ ಜಿತೇಂದ್ರ ರೈ ಅವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಇಲ್ಲೆಲ್ಲರೂ ತರಬೇತುದಾರರಾಗಿರ್ಬೋದು, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ವಿವರಣೆ ಕೊಟ್ಟು ಡೆಮೋ ಮೂಲಕ ವಿಷಯನ ತಿಳಿಸ್ಕೊಟ್ಟಿದ್ದೀರಾ sir. Thank you so much. ಎಲ್ರಿಗೂ ಇಷ್ಟೊತ್ತನಕ ಸ್ಪಂದಿಸಿದ ನಿಮ್ಮೆಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಈ ಒಂದು dog squad video ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.